ತ್ರಿವಿಕ್ರಮ್ಗೆ ಗೆಲುವಿನ ಸೂಚನೆ ಕೊಟ್ಟ ಬಿಗ್ ಬಾಸ್. ಎಸ್ ವೀಕ್ಷಕರೇ, ಕನ್ನಡದ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಫಿನಾಲೆಗೆ ಕೇವಲ ಎರಡೇ ದಿನ ಬಾಕಿ ಉಳಿದಿದ್ದು, ಬಿಗ್ ಬಾಸ್ ಮನೆಯ ಒಳಗೆ ಅಭಿಮಾನಿಗಳು ಬಂದಿರುವ ಸಂದರ್ಭದಲ್ಲಿ ಫೈನಲಿಸ್ಟ್ಗಳ ಗುಣಗಾನ ಮಾಡಿದ್ದ ಬಿಗ್ ಬಾಸ್ ಈ ಮನೆಯಲ್ಲಿ ಸರಳತೆಗೆ ಇನ್ನೊಂದು ಹೆಸರೇ ಮೋಕ್ಷಿತ. ವ್ಯಕ್ತಿತ್ವ ಆಟದಲ್ಲಿ ವ್ಯಕ್ತಿಯಾಗಿ ಮತ್ತು ಉತ್ತಮ ವ್ಯಕ್ತಿಯಾಗಿ ತ್ರಿವಿಕ್ರಮ್ ಮತ್ತು ಗ್ರಾಮೀಣ ಪ್ರತಿಭೆಯಾಗಿ ಮತ್ತೊಮ್ಮೆ ಪ್ರೂವ್ ಮಾಡಿದ ಹನುಮಂತ. ಈ ಹೇಳಿಕೆಯನ್ನು ಆಲಿಸಿದ ಜನರು ಗೆಲುವಿನ ಸುಳಿವು ನೀಡಿದ್ದಾರೆ. ಆದರೆ ಯಾವುದಕ್ಕೂ ಅಂತಿಮ ನಿರ್ಧಾರ ತಿಳಿಯುವುದು ಇನ್ನೂ ಎರಡು ದಿನ ಬಾಕಿ ಇದೆ.
ಈ ಮನೆಯಲ್ಲಿ ಸರಳತೆಗೆ ಮತ್ತೊಂದು ಹೆಸರೇ ಮೋಕ್ಷಿತ. ಈ ವ್ಯಕ್ತಿತ್ವದ ಆಟದಲ್ಲಿ ವ್ಯಕ್ತಿಯಾಗಿ ಉತ್ತಮ ತ್ರಿವಿಕ್ರಮ, ಆಟ ಆಡೋದ್ರಲ್ಲಿ ಉತ್ತಮ ಉತ್ತಮೋತ್ತಮ ತ್ರಿವಿಕ್ರಮ. ಬಿಗ್ ಬಾಸ್ನ ಈ ಸೀಸನ್ಗೆ ಒಂದು ಹೊಸ ಸ್ವರವನ್ನು ತಂದುಕೊಟ್ಟ ಗ್ರಾಮೀಣ ಪ್ರತಿಭೆ ಹನುಮಂತ. ದೋಸ್ತ, ನಿನಗೆ ಮನದಾಳದ ಅಭಿನಂದನೆಗಳು.
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.